ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಭಾರತದ ಪ್ರಮುಖ ವ್ಯಕ್ತಿಗಳ ಸಮಾಧಿ ಸ್ಥಳಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಭಾರತದ ಪ್ರಮುಖ ವ್ಯಕ್ತಿಗಳ ಸಮಾಧಿ ಸ್ಥಳಗಳು, ಅದರಲ್ಲಿ ಪ್ರಥಮವಾಗಿ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯವರ ಒಂದು ಸಮಾಧಿ ಸ್ಥಳವನ್ನು ರಾಜ್ಘಾಟ್ ಅಂತೇಳಿ ಕರೀತಾರೆ. ಮಹಾತ್ಮ ಗಾಂಧಿಯವರ ಒಂದು ಸಮಾಧಿ ಸ್ಥಳ ಏನಿದೆ ಅದನ್ನು ರಾಜ್ಘಾಟ್ ಅಂತೇಳಿ ಕರೀತಾರೆ. ಇನ್ನು ಭಾರತದ ಪ್ರಥಮ ಪ್ರಧಾನಮಂತ್ರಿಯಾದಂಥ ನೆಹರು ಏನಿದ್ದಾರೆ, ಈ ನೆಹರು ಅವರ ಒಂದು ಏನು ಸಮಾಧಿ ಸ್ಥಳ ಏನಿದೆ ಇದನ್ನು ಶಾಂತಿವನ ಅಂತೇಳಿ ಕರೀತಾರೆ. ನೆಹರು ಅವರ ಒಂದು ಸಮಾಧಿ ಸ್ಥಳವನ್ನು ಶಾಂತಿ ವನ ಅಂತೇಳಿ ಕರೀತಾರೆ. ಇನ್ನು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಮಾಧಿ ಸ್ಥಳವನ್ನು ಚೈತ್ಯಭೂಮಿ, ಚೈತ್ಯಭೂಮಿ ಅನ್ನುವಂಥದ್ದು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಸಮಾಧಿ ಸ್ಥಳವಾಗಿದೆ. ಇನ್ನು ನಮ್ಮ ರಾಜೀವ್ ಗಾಂಧಿಯವರ ಒಂದು ಸಮಾಧಿ ಸ್ಥಳವನ್ನು ವೀರಭೂಮಿ ಅಂಥೇಳಿ ಕರೀತಾರೆ. ಇನ್ನು ನಮ್ಮ ರಾಷ್ಟ್ರಪತಿಗಳಾಗಿದ್ದಂಥ ಜ್ಞಾನಿ ಜೈಲ್ ಸಿಂಗ್ ಏನಿದ್ದಾರೆ, ಇವರ ಒಂದು ಸಮಾಧಿ ಸ್ಥಳವನ್ನು ಏಕತಾ ಸ್ಥಳ ಅಂಥೇಳಿ ಕರಿತೇವೆ. ಇನ್ನು ಮೊರಾರ್ಜಿ ದೇಸಾಯಿಯವರ ಒಂದು ಸಮಾಧಿ ಸ್ಥಳವನ್ನು ಅಭಯ್ ಘಾಟ್ ಅಂತೇಳಿ ಕರೀತಾರೆ. ಅಭಯ ಘಾಟ್ ಅನ್ನುವಂಥದ್ದು ಮೊರಾರ್ಜಿ ದೇಸಾಯಿಯವರ ಒಂದು ಸಮಾಧಿ ಸ್ಥಳವಾಗಿದೆ. ಇನ್ನು I K Gujral I K Gujral ಇವರ ಒಂದು ಸಮಾಧಿ ಸ್ಥಳವನ್ನು ನಾವು ಸಮತಾ ಸ್ಥಳ ಅಂತೇಳಿ ಕರಿತೇವೆ. I K Gujral ಅವರ ಸಮಾಧಿ ಸ್ಥಳವನ್ನು ಸಮತಾ ಸ್ಥಳ ಅಂತೇಳಿ ಕರಿತೇವೆ. ಇನ್ನು ಮಾಜಿ ಭಾರತದ ಮಾಜಿ ಉಪಪ್ರಧಾನಿಗಳಾಗಿದ್ದಂಥ ಬಾಬು ಜಗಜೀವನ್ ರಾಮ್ ಅವರ ಒಂದು ಸಮಾಧಿ ಸ್ಥಳವನ್ನು ಸಮತಾ ಸ್ಥಳ ಅಂತೇಳಿ ಕರೀತಾರೆ. ಇನ್ನು ನಮ್ಮ ಪ್ರಧಾನಮಂತ್ರಿಗಳಾಗಿದ್ದಂಥ ಚರಣ್ ಸಿಂಗ್ ಅವರ ಸಮಾಧಿ ಸ್ಥಳವನ್ನು ನಾವು ಕಿಸಾನ್ ಘಾಟ್ ಅಂತೇಳಿ ಕರಿತೇವೆ. ಕಿಸಾನ್ ಘಾಟ್ ಅಂತೇಳಿ ಚರಣ್ ಸಿಂಗ್ ಅವರ ಸಮಾಧಿ ಸ್ಥಳವನ್ನು ಕರೀತಾರೆ. ಇನ್ನು ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿ, ಈ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಒಂದು ಸಮಾಧಿ ಸ್ಥಳವನ್ನು ವಿಜಯ ಘಾಟ್ ಅಂತೇಳಿ ಕರೀತಾರೆ. ಇನ್ನು ಹಂಗಾಮಿ ಪ್ರಧಾನಮಂತ್ರಿಗಳಾಗಿದ್ದವರು ನಮ್ಮ ಗುಲ್ಜರಿನಾನ್ ಗುಲ್ ಗುಲ್ಜರಿ ಲಾಲ್ ನಂದಾ ಏನಿದ್ದಾರೆ, ಈ ಗುಲ್ಜರಿ ಲಾಲ್ ನಂದಾ ಅವರ ಒಂದು ಸಮಾಧಿ ಸ್ಥಳವನ್ನು ನಾರಾಯಣ ಘಾಟ್ ಅಂತೇಳಿ ಕರೀತಾರೆ. ಇನ್ನು ಭಾರತದ ಪ್ರಪ್ರಥಮ ಮಹಿಳಾ ಪ್ರಧಾನಿಗಳಾದಂಥ ಶ್ರೀಮತಿ ಇಂದಿರಾ ಗಾಂಧಿ ಏನಿದ್ದಾರೆ, ಈ ಇಂದಿರಾ ಗಾಂಧಿಯವರ ಸಮಾಧಿ ಸ್ಥಳವನ್ನು ಶಾಂತಿ ಘಾಟ್ ಅಥವಾ ಶಕ್ತಿ ಸ್ಥಳ ಅಂತೇಳಿ ಕರೀತಾರೆ. ಇನ್ನು ರಾಷ್ಟ್ರಪತಿಗಳಾಗಿದ್ದಂಥ ಕೆ ಆರ್ ನಾರಾಯಣನ್ ಏನಿದ್ದಾರೆ, ಇವರ ಒಂದು ಸಮಾಧಿ ಸ್ಥಳವನ್ನು ಉದಯ್ ಭೂಮಿ ಉದಯ್ ಭೂಮಿ ಅನ್ನುವಂಥದ್ದು ಕೆ ಆರ್ ನಾರಾಯಣನ್ ಅವರ ಒಂದು ಸಮಾಧಿ ಸ್ಥಳವಾಗಿದೆ. ಇನ್ನು ಮತ್ತೊಬ್ಬ ರಾಷ್ಟ್ರಪತಿಗಳಾಗಿದ್ದಂಥ ಶಂಕರ್ ದಯಾಳ್ ಶರ್ಮಾ ಏನಿದ್ದಾರೆ, ಇವರ ಒಂದು ಸಮಾಧಿ ಸ್ಥಳವನ್ನು ಕರ್ಮಭೂಮಿ ಅಂಥೇಳಿ ಕರೀತಾರೆ. ಇನ್ನು ಮತ್ತೊಬ್ಬ ಪ್ರಧಾನಮಂತ್ರಿಗಳಾಗಿದ್ದವರು ಅಟಲ್ ಬಿಹಾರಿ ವಾಜಪೇಯಿ ಏನಿದ್ದಾರೆ, ಇವರ ಸಮಾಧಿಯನ್ನು ಮಾಡಿರುವಂಥ ಸ್ಥಳವನ್ನು ಸದೈವ್ ಅಟಲ್ ಅಂಥೇಳಿ ಕರೀತಾರೆ. ಇದಿಷ್ಟು ಭಾರತದ ಪ್ರಮುಖ ವ್ಯಕ್ತಿಗಳ ಸಮಾಧಿ ಸ್ಥಳಗಳು ಆಗಿದೆ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತೇನೆ. ಧನ್ಯವಾದಗಳು. ಶುಭವಾಗಲಿ.